ನಮಸ್ಕಾರ, ಕೆಟಿವಿ ನ್ಯೂಸ್ಗೆ ಸ್ವಾಗತ. ನಾನು ಜ್ಯೋತಿ. ಮೊದಲಿಗೆ ಹೆಡ್ಲೈನ್ಸ್. News in details.
ಎಲ್ಲ ಹಿರಿಯರೇ ಹಾಗೂ ಸ್ನೇಹಿತರೆ, ಆ ಅಮೌಂಟ್ ಅನ್ನ ಹರ್ಷ ಶೆಟ್ಟಿನೂ ಕೂಡ ಬಂದಿದ್ರು. ಆ ಅಮೌಂಟ್ ಏನು ಸ್ಯಾಂಕ್ಷನ್ ಆಗಿದೆ, ಅಮೌಂಟ್ ಅನ್ನ ರಿಲೀಸ್ ಮಾಡಿಸ್ತೇನೆ,
ಬಜೆಟ್ ಅಲ್ಲಿ ಅನೌನ್ಸ್ ಆಗಿತ್ತಲ್ಲ ಕರೆಕ್ಟ್.
ಮಾಡ್ತೀವಿ, ಅದು ಅದು ಮಾಡ್ತೀವಿ. ಆಮೇಲೆ ನಮ್ಮ ಟೂರಿಸಂ ಮಿನಿಸ್ಟರ್ ಗಮನಕ್ಕೂ ತಂದಿದ್ದೀನಿ, ಅವ್ರು ಮಹೇಶ್ಗೂ ಹೇಳಿದ್ದೀನಿ, ಅವ್ರು ಕೂಡ ಮಾತಾಡಿದ್ದೀನಿ. ಸೊ ಈಗ ರಿಲೀಸ್ ಮಾಡಿಸ್ತೀನಿ. ಈಗ ನಾಳೆ ಬೆಂಗಳೂರಿಗೆ ಹೋದ್ಮೇಲೆ ಮಾಡ್ತೀವಿ.
ಅವಾಗ ಸರ್ ಇದು ಇಂಡಿಯನ್ ಹೆರಿಟೇಜ್
ಯಾಕೆ don't worry about it.
ಇಲ್ಲ, ಮಳೆಗಾಲದಲ್ಲಿ ನೀವು ಬಾಡಿ ಕ್ಲೀನ್ ಮಾಡಿದ್ರೆ ಉಲ್ಟಾ
ಈಗ ಮಾಡಿದವಲ್ಲ, ನನಗೆ ಗೊತ್ತಿಲ್ಲ, ನಿಮ್ಗೆ ಗೊತ್ತಿದ್ರೆ ಹೇಳಿದ್ರಿ ಒಳ್ಳೇದಾಯ್ತು. Thank you. ನೋಡಿ,
ಸರ್, ಪಾಟೀಲ್ ಪುಟ್ಟಪ್ಪ ಅವರು
ಇದ್ರ ಬಗ್ಗೆ ಹೇಳಿದ್ದಾರೆ.
ಈಗ ಏನು ಈಗ ಒಂದು ಏನಿದೆ ಗೊತ್ತಾ, ಉತ್ತರ ಕರ್ನಾಟಕಕ್ಕೆ ಇನ್ನೂ ಸಮಗ್ರ ಅಭಿವೃದ್ಧಿ ಆಗಬೇಕು, ಹೈದರಾಬಾದ್ ಕರ್ನಾಟಕ ಸಮಗ್ರ, ಅದಕ್ಕೆ ನಿಮ್ಮ ವಿಶೇಷ ಸ್ಥಾನಮಾನ ಹೈದರಾಬಾದ್ ಕರ್ನಾಟಕ ಕೊಟ್ಟರು. ಈ ರಾಜ್ಯ ಸಮಗ್ರ ಕರ್ನಾಟಕ ಆಗಬೇಕು ಅಂತ ನಮ್ಮ ಹಿರಿಯರು ಬಹಳಷ್ಟು ತ್ಯಾಗ ಪರಿಶ್ರಮ ಇದೆ. ಆದ್ರೆ ಇದರ ಅರ್ಥ ಯಾವುದೇ ಒಂದು ಭಾಗವನ್ನ ನಿರ್ಲಕ್ಷ್ಯ ಮಾಡಲಿಕ್ಕೆ ಆಗಬಾರ್ದು. ಅದು ತಾರತಮ್ಯ ಇವತ್ತೊಂದು ದಿವಸ ಅಭಿವೃದ್ಧಿಯಲ್ಲಿ ಇವತ್ತೊಂದು ದಿವಸ ಆಗಬಾರ್ದು. ಆದರೂ ಕೂಡ ಅದನ್ನ ತಡೆಗಟ್ಟುವಂತ ರೀತಿಯಲ್ಲಿ ಇವತ್ತೊಂದು ದಿವಸ ನಂಜುಂಡಪ್ಪ ವರದಿ ಬಂತು. ಅಲ್ಲಿ ಹೈದರಾಬಾದ್ ಕರ್ನಾಟಕಕ್ಕೆ ವಿಶೇಷ ಸ್ಥಾನಮಾನ ಮಾಡಿಕೊಡುವಂತದ್ದು ಯಾವ್ದು ಯಾವ ಜೆ ಅದು three seventy one J ಏನ್ರಿ, ಹೀಗೆ ಇದು ಆಗುವಂತದ್ದು. ಹಾಗಾಗಿ ಉತ್ತರ ಕರ್ನಾಟಕಕ್ಕೆ ನಾವು ಅನ್ಯಾಯ ಮಾಡಲಿಕ್ಕೆ ಬಿಡೋದಿಲ್ಲ.
ಕಾಶಿ ರಂಭಾಪುರಿ ಸ್ವಾಮೀಜಿಗಳೆಲ್ಲ ಧರ್ಮ ಹೊಡೆದವರಿಗೆ ತಕ್ಕ ಪಾಠ ಕಲ್ತಿದ್ದಾರೆ ಜನರೇ. ನಿನ್ನೆ ರಾಯಚೂರಲ್ಲಿ ಮತ್ತೆ ಕಾಶಿ ಪೀಠದವರು ಹೇಳಿದ್ದಾರೆ.
ನೋಡಿ
ಆಮೇಲೆ ವೀರಶೈವ ಲಿಂಗಾಯತ ಒಂದಾಗಬೇಕು ಅನ್ನೋದು ಒಂದು ನಡೀತಾ ಇದೆ ಇದು ಒಂದ್ ಹಂತದಲ್ಲಿ.
ನೋಡಿ ಲಿಂಗಾಯತ ನಮ್ಮ ಅಸ್ಮಿತೆ, ನಮ್ಮ ಐಡೆಂಟಿಟಿ. ಹೊರಟ್ಟಿಯವರು ಆಮೇಲೆ ಜಾಮದಾರ್ ಅವರು ನಾವು ಎಲ್ಲರೂ ಕೂಡಿ ಈಗಾಗಲೇ ಒಂದು ರೌಂಡ್ ಚರ್ಚೆ ಮಾಡಿದ್ವಿ. ಹೊರ ಜಾಮದಾರ್ ಅವರು ಒಂದ್ ತಿಂಗಳ ಮಟ್ಟಿಗೆ ಅವರು ವಿದೇಶಕ್ಕೆ ಹೋಗಿದ್ದಾರೆ. ಅವ್ರು ಬಂದ್ಮೇಲೆ ಈ ಲಿಂಗಾಯತ ಅನ್ನುವಂಥದ್ದೇನು, ಲಿಂಗಾಯತ ಧರ್ಮ ಏನು, ನಾವು ಹೆಂಗೆ ವಿಭಿನ್ನ ಆದೀವಿ ವಿಭಿನ್ನ ಇದೀವಿ, ಯಾವ ರೀತಿ ಜೈನ, ಸಿಖ, ಬೌದ್ಧ ಇದನ್ನ ಗ್ರಾಸ್ ರೂಟ್ ನಿಂದ ಜನರಿಗೆ ಅವೇರ್ನೆಸ್ ಮಾಡುವಂತ, ಜಾಗೃತಿ ಮಾಡುವಂತದ್ದು.
ಅಂದ್ರೆ ಎರಡನೇ ಹೋರಾಟ.
ಆಮೇಲೆ ವಾಲಂಟಿಯರ್ ಹೋರಾಟ ಅಲ್ಲ, ವಾಲಂಟಿಯರ್ಸ್ ಕೇಳ್ಕೊಳ್ಳಿ ಪೂರ್ತಿ, ಸ್ವಲ್ಪ ಪೇಷನ್ಸ್ ಇರಲಿ. ವಾಲಂಟಿಯರ್ಸ್ ನ ಟ್ರೈನ್ ಮಾಡುವಂತದ್ದು ಗ್ರಾಸ್ ರೂಟ್ ನಿಂದ ಅದನ್ನ ನಾವು ಡೆವಲಪ್ ಮಾಡ್ಕೊತ ಬರ್ತೇವೆ. ಏನು ಸತ್ಯ ಅದೇ. ಇನ್ನೊಂದ್ ಕಡೆ ಇದನ್ನ ಮಾಡಿ ಈ ಲಿಂಗಾಯತ್ ಮೂವ್ಮೆಂಟ್ ಇದು ನಿರಂತರವಾಗಿ ನಡೀತದೆ. ಬಸವ ಧರ್ಮ ಜಾಗತಿಕ ಧರ್ಮ ಆಗಬೇಕು. ಯಾವ ರೀತಿ ಬೌದ್ಧ, ಸಿಖ ಮತ್ತು ಜೈನ್ ಧರ್ಮಗಳಾಗಿದ್ದಾವೆ. ಮತ್ತೆ ಇದು ಯಾರು ವಿರೋಧನೂ ಅಲ್ಲ. ಈಗ ಜೈನ, ಸಿಖ, ಬೌದ್ಧ ಆದಾಗ ಅದನ್ನ ಹಿಂದೂ ಧರ್ಮದ ಅದನ್ನ ಹೊರಗೋಗಿಲ್ಲ ಅವರು, ಹಿಂದೂ ಧರ್ಮದಲ್ಲೇ ಇದ್ದಾರೆ, ವಿತ್ ಕೋಆರ್ಡಿನೇಷನ್ ಇದ್ದಾರೆ. ಹೀಗಾಗಿ ಆ ಲಿಂಗಾಯತ್ ಮೂವ್ಮೆಂಟ್ ಯಾರು ರಂಭಾಪುರಿ ಜಗದ್ಗುರುಗಳು, ಕಾಶಿ ಜಗದ್ಗುರುಗಳು ಯಾರು ಹೇಳಿದ್ರು ಕೂಡ ಅದನ್ನ ನಿಲ್ಲದಿಲ್ಲ, ಅದು ಮುಂದುವರಿತದೆ. ಅವ್ರದ್ದು ತಮ್ಮ ವಾದ ಏನಿದೆ, ವೀರಶೈವ ಸ್ವತಂತ್ರ ಧರ್ಮ ಇದ್ರೆ ಅವರು ಮುಂದುವರ್ಸ್ಕೊಂಡು ಹೋಗ್ಲಿ, ಅದನ್ನ ನಾವು ಬೇಡನಾಗಿಲ್ಲ. ಅವ್ರಿಗೆ ಅವ್ರಿಗೆ ಹಕ್ಕಿದೆ, ಅವ್ರ ಬಗ್ಗೆ ಗೌರವನೂ ಇದೆ, ಅದನ್ನ ಮಾಡ್ಕೊಂಡು ಹೋಗ್ಲಿ. ನಮ್ಮ ಒಂದು ಮೂವ್ಮೆಂಟ್ ಅನ್ನ ಬಹಳ ಪ್ರೊಫೆಷನಲ್ ಆಗಿ ಇವತ್ತೊಂದು ದಿವಸ ನಾವು ಈಗಾಗಲೇ ಡಿಸ್ಕಸ್ ಮಾಡಿದೀವಿ. ಜಾಮದಾರ್ ವಾಪಸ್ ಬಂದ್ಮೇಲೆ ಹೊರಟ್ಟಿಯವರು, ನಾವು, ಇನ್ನೂ ಕೆಲವೊಂದು ಮಂದಿ ಎಕ್ಸ್ಪರ್ಟ್ಸ್ ಎಲ್ಲರೂ ಕೂಡಿ ಇದನ್ನ ಗ್ರಾಸ್ ರೂಟ್ ಲಿಂದ ಜನರಿಗೆ ತಿಳಿಯುವ ಹಾಗೆ ಇವತ್ತೊಂದು ದಿವಸ ಲಿಂಗಾಯತ್ ಅಂದ್ರೆ ಏನು, ಬಸವಣ್ಣವ್ರು ಅಂದ್ರೆ ಏನು, ಬಹಳ ಜನಕ್ಕೆ ಗೊತ್ತಿಲ್ಲ ಗ್ರಾಸ್ ರೂಟ್ ನಲ್ಲಿ. ಅದನ್ನ ತಿಳಿ ಹೇಳುವಂತ ಕೆಲಸ ಇವತ್ತೊಂದು ದಿವಸ, ಜಾಗೃತಿ ಮೂಡಿಸುವಂತ ಕೆಲಸ. ಮತ್ತು ಎಲ್ಲಿವರೆಗೆ ಇದನ್ನ ಜಾಗತಿಕ ಧರ್ಮ ಆಗ್ಬೇಕು. ನಮ್ಮ ಆಶಯ ಏನಾಗಿದೆ, ಯಾವ ರೀತಿ ಬೌದ್ಧ ಧರ್ಮ, ಕ್ರಿಶ್ಚಿಯನ್ ಧರ್ಮ, ಇಸ್ಲಾಂ ಧರ್ಮ ಜಾಗತಿಕ ಧರ್ಮ ಆಗಿದೆ, ಆ ರೀತಿ ಬಸವ ಧರ್ಮ ಜಾಗತಿಕ ಧರ್ಮ ಆಗಬೇಕು, ಬಸವ ಸಂಸ್ಕೃತಿ ಜಾಗತಿಕ ಸಂಸ್ಕೃತಿ ಆಗಬೇಕು. ಆ ದಿಶೆಯಲ್ಲಿ ನಮ್ಮ ಒಂದು ಸ್ಟ್ರಾಟಜಿ, ನಮ್ಮ ಒಂದು ಪ್ಲಾನಿಂಗು, ನಮ್ಮ ಒಂದು ಅವೇರ್ನೆಸ್, ನಮ್ಮ ಒಂದು ಟ್ರೈನಿಂಗು ಇದು ಬಹಳ ವ್ಯವಸ್ಥಿತವಾಗಿ ಮುಂದುವರಿತದೆ. ಹೀಗಾಗಿ ನಾನು ಅವ್ರ ಬಗ್ಗೆ ಕಮೆಂಟ್ ಮಾಡಕ್ ಹೋಗಿಲ್ಲ, ಅವ್ರದ್ದೇನಿದೆ ಮಾಡ್ಕೊಂಡು ಹೋಗ್ಲಿ. ಆದ್ರೆ ಇಷ್ಟೇ, ಇವತ್ತು ಲಿಂಗಾಯತರಿಂದ ಪೆಟ್ಟು ಬಿದ್ದಿದಂತೆ ಏನು ಯಾರು ಇಲ್ಲ. ನಾನು ಅದ್ರ ವಿಶ್ಲೇಷಣೆ ಮಾಡಕ್ ಹೋದ್ರೆ ಬಹಳಷ್ಟಿದಾವೆ. ಈಗ ನಿಮ್ಮ ಇದರಿಂದ ಪೆಟ್ಟು ಬಿತ್ತು ನಮ್ಮ ಯಾವುದದು ವರದಿ, ಆ ನಿಮ್ಮ ಮಾದಿಗ ಸಮಾಜದವರು ಹೋರಾಟ ಮಾಡ್ತಾ ಇದ್ರು, ಸದಾಶಿವ ಆಯೋಗದಿಂದ ಹೊರತು ಬಿದ್ದಿದೆ.
ಸದಾಶಿವ.
ಮಾದಿಗ ಸಮಾಜದವರು ನಮಗೆ ನಮ್ಮೇಲೆ ವಿಶ್ವಾಸ ಇಡ್ಲಿಲ್ಲ, ಕಡಿಮೆ ನಮ್ಮ ಮತಗಳು ಬಂತು. ಒಂಬತ್ತು ಜನರಲ್ಲಿ ಒಬ್ಬರೇ ಆರಿಸಿ ಬಂದ್ರು. ಐಂದಾದಲ್ಲಿ ನಾವು ಐವತ್ತು ಜನರಿಗೆ ಟಿಕೆಟ್ ಕೊಟ್ಟಿದ್ದೀವಿ, ಹದಿನಾಲ್ಕು ಜನ ಆರಿಸಿ ಬಂದ್ರು, ಇಪ್ಪತ್ತೆಂಟು ಪರ್ಸೆಂಟ್. ಬೇರೆ ನಲವತ್ತಾರು ಜನ ನಾವು ಲಿಂಗಾಯತ ಟಿಕೆಟ್ ಕೊಟ್ಟುಕೊಂಡಿವಿ, ಹದಿನೇಳು ಜನ ಆರಿಸಿ ಬಂದ್ರು, ಮೂವತ್ತೆಂಟು ಪರ್ಸೆಂಟ್ ಮೂವತ್ತಾರು ಪರ್ಸೆಂಟ್. ಐಂದಾಕ್ಕಿಂತ ಜಾಸ್ತಿ ಲಿಂಗಾಯತ ಆರಿಸಿ ಬಂದಿದ್ದಾರೆ. ಆಮೇಲೆ ಮೂವತ್ನಾಲ್ಕು ಜನ, ಇದು ನಲವತ್ತೇಳು ಜನಕ್ಕೆ ಇವ್ರು ಕೊಟ್ಟಿದ್ದೀವಿ, ಒಕ್ಕಲಿಗರು ಕೊಟ್ಟಿದ್ದೀವಿ, ಅವ್ರು ಥರ್ಟಿ ಪರ್ಸೆಂಟ್ ಬಂದಿದ್ದಾರೆ. ಸೊ ಎಲ್ಲರೂ ಎಲ್ಲೋ ಒಂದ್ ಕಡೆ ಬಹಳಷ್ಟು ಕಾರಣಗಳು ಕೂಡಿದಾವೆ. ಬರೀ ಲಿಂಗಾಯತ ಇದರಿಂದ ಏನು ಕೂಡಿದ, ಲಿಂಗಾಯತು ಬಹುಶಃ ಅದನ್ನ ಚುನಾವಣೆ ಸಮಯ ಇರೋದ್ರಿಂದ ಅದಕ್ಕೆ ನಮಗೆ ಪೂರಕವಾಗಿ ಇದು ಸಹಾಯ ಆಗಿಲ್ಲ. ಕಾರಣ ನೆಗೆಟಿವ್ ಅಂತೂ ಆಗಿಲ್ಲ. ನಾನು ಹೇಳ್ತಾ ಇದ್ದೀನಲ್ಲ, ಪರ್ಸೆಂಟೇಜ್ ನಾನು ಜಾಗತಿಕ ಲಿಂಗಾಯತ ಮಹಾಸಭಾದ ಅಡ್ವರ್ಟೈಸ್ಮೆಂಟ್ ಕೂಡ ಕೊಟ್ಟಿದ್ರು ಅವರು. ಅದರಲ್ಲಿ ಯಾರ್ಯಾರು ಯಾವ್ಯಾವ ಸಮಾಜಗಳು ಇವತ್ತು ದಿವಸ ಎಷ್ಟೆಷ್ಟು ಪರ್ಸೆಂಟೇಜ್, ನಮಗೆ ಮುಸ್ಲಿಮ್ಸ್ ಹಂಡ್ರೆಡ್ ಪರ್ಸೆಂಟ್ ಓಟ್ ಹಾಕಿದ್ದಾರೆ. ಆ ರೀತಿ ಇನ್ನಿತರ ಸಮಾಜದವರು, ನಾಯಕ ಸಮಾಜದ ಜಗದ್ಗುರುಗಳು ಅಲ್ಲಿನೂ ಕೂಡ ಇದು ಮಾಡಿದ್ರು. ಅವರು ಎಲ್ಲೆಲ್ಲಿ ಅವ್ರು ಕ್ಯಾಂಡಿಡೇಟ್ ಬಿಟ್ಟರು ನಾಯಕ ಸಮಾಜ ಆ ಎಫೆಕ್ಟ್ ಆಯ್ತು, ರಾಮುಲು ಎಫೆಕ್ಟ್ ಇದು ಹೋಗಿ ಅಲ್ಲಿ ಆಗಿದೆ. ಹೀಗೆ ಬೇರೆ ಬೇರೆ ಇದು ಆಗಿದಾವೆ, ಬೇರೆ ಬೇರೆ ಕಾರಣಗಳು ಕೂಡ ಇದಾವೆ. ಮತ್ತು Lingayat was not in a manifesto. ನಮ್ಮ ಮ್ಯಾನಿಫೆಸ್ಟೋ ಆಗಿರ್ಲಿಲ್ಲ ನಮ್ಮ ಲಿಂಗಾಯತ್ ಇದರಲ್ಲಿ. ಮತ್ತು ಅದನ್ನ ಮೊದಲು ಕ್ಲಿಯರ್ ಕೂಡ ಮಾಡಿದ್ದೀವಿ.
ಅಲ್ಲ, ಈ ಹೋರಾಟದಲ್ಲಿರೋಂಥ ಮುಖಂಡರುಗಳೆಲ್ಲ ಈ ಒಂದು ಸರ್ಕಾರದಲ್ಲಿ ಸೈಡ್ಲೈನ್ ಆಗಿದ್ದಾರೆ.
ಅವು ಮೇಲೆ ಹೋರಾಟದಲ್ಲಿ ಇದ್ದಂತ ಬಹಳ ಬಹಳ ಜನ ವಿನಯ್ ಕುಲಕರ್ಣಿ ಅವರು ಸೋತಿದ್ದಾರೆ. ವಿನಯ್ ಕುಲಕರ್ಣಿ ಅವರು ಯಾಕೆ ಸೋತಿದ್ದಾರೆ, ಶರಣ್ ಪ್ರಕಾಶ್ ಯಾಕೆ ಸೋತಿದ್ದಾರೆ, ನಮ್ಮ ಶಾಮನೂರ್ ಶಿವಶಂಕರ್, ನಿಮ್ಮ ಶಾಮನೂರ್ ಶಿವಶಂಕರಪ್ಪ ಅವ್ರ ಮಗನೂ ಸೋತಿದ್ದಾನೆ, ವೀರಶೈವ ಮಹಾಸಭಾ ಅಧ್ಯಕ್ಷರ ಮಗನೇ ಸೋತಿದ್ದಾನೆ, ಮಲ್ಲಿಕಾರ್ಜುನ್ ಮಂತ್ರಿಗಳು ಯಾಕೆ ಸೋತ್ರಪ್ಪ ಅವರು?
ಸೋಲುಗಿಂತಲೂ ಸೈಡ್ಲೈನ್ ಆದ್ರು.
ಇದೆಲ್ಲ ಬೇಡ, ಇದು ಸುಮ್ಮನೆ ಅದೆಲ್ಲ ಪಕ್ಷದ ಒಳಗೆ ಚರ್ಚೆ ಆಗ್ತದೆ. ಯಾವ್ಯಾವ ಕಾರಣದಿಂದ ಸೋತಿದ್ದಾರೆ ಅದಕ್ಕೆ ನಾವು ಹೇಳ್ತೀವಿ, ಯಾವ್ಯಾವ ಕಾರಣದಿಂದ ಯಾರ್ಯಾರು ಸೋತಿದ್ದಾರೆ, ಯಾಕೆ ಸೋತಿದೆ, ಏನೇನು ಆಗಿದೆ, ಬಹಳಷ್ಟು ಕಾರಣಗಳಿದಾವೆ. ಯಾಕೆ ಸ್ಟಾಪ್ ಆಗ್ತದೆ ನೋಡಿ. ಈ ಬಜೆಟ್ ಏನಿದೆ, ಕುಮಾರಸ್ವಾಮಿ ಅವರು ಮಂಡಿಸಿದ budget, it is a it has to be read with the previous budget. ಹಿಂದಿನ ಬಜೆಟ್ ಏನಿದೆ ಹಿಂದಿನ ಬಜೆಟ್ ಏನಿದೆ ಸಿದ್ದರಾಮಯ್ಯ ಅವರು ಮಂಡಿಸಿದ ಬಜೆಟ್, ಅದು ಎಲ್ಲವನ್ನ ಮುಂದುವರಿತದೆ. ಮತ್ತು ಅಡಿಷನಲ್ ಆಗಿ ಅವರೇನು ಈಗ ನಿರ್ಧಾರ ಮಾಡಿದೆ, ಸಾಲ ಮನ್ನಾ ಇರ್ಬೋದು ಅಥವಾ ಅಲ್ಲಲ್ಲಿ ಕೆಲವೊಂದು ಇದು ಮಾಡಿರ್ಬೋದು, ಅವೆಲ್ಲವೂ ಇರ್ತವೆ. ಸೊ ಬಹಳಷ್ಟು ಜನ ಕನ್ಫ್ಯೂಷನ್ ಇದೆ, ಏನಂದ್ರೆ ಏನಾಯ್ತಪ್ಪ ಹಿಂದಿನ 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 ಬಜೆಟ್ ನಲ್ಲಿ everything is is continued. For example irrigation department ನಲ್ಲಿ ನಾವು ಬಜೆಟ್ ಏನೇನು ಅನೌನ್ಸ್ ಮಾಡಿದೀವಲ್ಲ ಹಿಂದಿನ ಸರ್ಕಾರ, ನಾನು ಸ್ವಲ್ಪ ಅವೆಲ್ಲವೂ ಕೂಡ ಮುಂದುವರಿತವೆ. ಆಮೇಲೆ ಎರಡನೇದಾಗಿ ಯಾವ ಆತಂಕ ಪಡ್ಕೋಬೇಕಾಗಿಲ್ಲ. ಉದಾಹರಣೆಗಾಗಿ ನೀವು ಯು ಕೆ ಪಿ ಹಂತ ಮೂರು ತಗೊಳ್ಳಿ, ನಾವು ಕ್ಯಾಬಿನೆಟ್ ನಲ್ಲೇ ಐವತ್ತೊಂದು ಸಾವಿರದ ಐನೂರು ಕೋಟಿ ರೂಪಾಯಿದ Revised estimate ಅನ್ನ ನಾವು ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ಕೊಟ್ಟಿದ್ದೀವಿ. Fifty one thousand five hundred crores revised estimate ಏನಿದೆ, ಯಾಕಂದ್ರೆ ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ, ಬೊಮ್ಮಾಯಿಯವರು ಸಚಿವರಿದ್ದಾಗ ಹದಿನೇಳು ಸಾವಿರದ ಏಳ್ನೂರ ಏಳು ಕೋಟಿ ರೂಪಾಯಿದು ಇನ್ ಪ್ರಿನ್ಸಿಪಲ್ ಅಪ್ರೂವಲ್ ಕೊಟ್ಟಿದ್ರು ಅವರು ಅಷ್ಟೇ. Just based on guidance value of ಇದು ಮಾಡ್ಕೊಂಡು ಮಾಡಿದ್ರು, ಎರಡು ಲಕ್ಷ ರೂಪಾಯಿ ಗೈಡೆನ್ಸ್ ವ್ಯಾಲ್ಯೂ ಅಂತ. ನಾವು ಪರ್ ಫುಲ್ ಸಂಪೂರ್ಣ ಕಂಪ್ಲೀಟ್ ಒಂದು ಇದನ್ನ ಪ್ರೊಫೆಷನಲ್ ಆಗಿ ಡಿ ಪಿ ಆರ್ ಎಲ್ಲ ಮಾಡಿ, ಆಮೇಲೆ ಈ ಇದನ್ನ ನ್ಯೂ ಲ್ಯಾಂಡ್ ಎಕ್ವಿಷನ್ ಆಕ್ಟ್ ಅನ್ನು ತಗೊಂಡು, ಆಮೇಲೆ ಹೊಸ ಎಸ್ ಆರ್ ರೇಟ್ಸ್ ಅನ್ನ ತಗೊಂಡು ಐವತ್ತೊಂದು ಸಾವಿರದ ಐದುನೂರು ಕೋಟಿ ರೂಪಾಯಿದ ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ಸ್ ಕೂಡ ಕೊಟ್ಟಿದ್ದೀವಿ. ಹೀಗಾಗಿ ಯಾರೂ ಆತಂಕ ಪಡಬೇಕಾಗಿಲ್ಲ. ಎಲ್ಲಾ ನೀರಾವರಿ ಯೋಜನೆಗಳಾಗ್ಲಿ ಇನ್ನಿತರ ಯೋಜನೆಗಳು ಏನಿದೆ ಅವೆಲ್ಲವೂ ಕೂಡ ಮುಂದುವರಿತದೆ. ಹೀಗಾಗಿ ಅದು ಟೆಕ್ನಿಕಲಿ ಯಾಕೆ ಸ್ಟಾಪ್ ಆಗಿದೆ ಅಂತಂದ್ರೆ ಕೆಲವೊಂದು ಏನೋ ಇದರಿಂದ ಸ್ಟಾಪ್ ಆಗಿರ್ಬೋದು. ಹೀಗಾಗಿ ಯಾವು ನಿಲ್ಲದಲ್ಲ.
ಅಲ್ಲ, ಬಾರಕಮ್ಮನ್ ಭೀತಿ ಇದೆ ಜಿಲ್ಲೆ, ಅವಳಿ ಜಿಲ್ಲೆ ಜನಕ್ಕೆ.
ಹಾಗೇನಿಲ್ಲ ಹಾಗೇನಿಲ್ಲ ಯಾವ ಬಾರಕಮ್ಮನ ಆಗಲ್ಲ.
ಈ ಹಿಂದಿನ ಒಂದು ಓಗ ಇರೋದಿಲ್ಲ.
ನಾವು ಬಾರಕಮ್ಮ ಬಾರಕಮ್ಮನ ಆಗಕ್ಕೆ ಬಿಡೋದಿಲ್ಲ ಅಂತ ಹೇಳ್ತೇನೆ ನಾವು ಅದೀವಲ್ಲ
ಸರ್, ನಗರ ಶಾಸಕ ಹಿಂದೂಗಳು ಮಾತ್ರ ಬರಬೇಕು, ಮುಸ್ಲಿಮರು ಬರಬಾರ್ದು.
ನೋಡಿ. ಯತ್ನಾಳ್ ಅವರು ಕೇಂದ್ರ ಸಚಿವರಾದಂಥವ್ರು, ಬೆಳೆದಿದ್ದಾರೆ. ಅವರು ಈ ರೀತಿ ಹೇಳಿಕೆ ಕೊಡುವಂಥದ್ದು ಅವರಿಗೆ ಶೋಭೆ ತರುವಂಥದ್ದಲ್ಲ. ಒಮ್ಮೆ ಆಯ್ಕೆ ಆದ್ಮೇಲೆ ಯಾರು ಮತ ಹಾಕಿದ್ದಾರೆ, ಯಾರು ಮತ ಹಾಕಿಲ್ಲ, ಅವ್ರೇನು ಬರೇ ಆಯ್ಕೆ ಮತ ಹಾಕಿದವ್ರದ್ದು ಅಷ್ಟೇ ಶಾಸಕರ ಅವರು, ಅಥವಾ ಬಿಜೆಪಿ ಶಾಸಕರು ಅಷ್ಟೇನಾ? ಅವರು ನಗರದ ಶಾಸಕರು. ಅದನ್ನ ಅವರು ಅರ್ಥಕೊಳ್ಬೇಕು. ಈ ರೀತಿ ಒಂದ ಕೋಮಿನವರು, ಅದು ಯಾವುದೇ ಕೋಮಿನವರು ಇರಲಿ, ಅದು ಹಿಂದೂಗಳಿರ್ಲಿ, ಮುಸಲ್ಮಾನರಿರ್ಲಿ, ಯಾವುದೇ ಕೋಮಿನವರು ಇರಲಿ, ಅವ್ರು ನನ್ನ ನಮ್ಮ ಹತ್ರ ಬರಬಾರ್ದು. ಆಮೇಲೆ ಆ ಪದ ಬಳಸುವಂತದ್ದು, ಆ ಪದ ಬಳಸುವಂತದ್ದು ಬುರ್ಕ ಹಾಕೊಂಡು ಬಂದು ಬರಬಾರ್ದು, ಟೊಪಿ ಹಾಕೊಂಡು ಬರಬಾರ್ದು, ಇದು ಅವಹೇಳ ಅವಹೇಳನಕಾರಿ ಅಂತದ್ದು ಹೇಳಿಕೆಗಳು ನಾ ಖಂಡಿಸ್ತೇನೆ. ಆಮೇಲೆ ಅದ್ರ ಜೊತೆಗೆ ಯಾವುದೇ ಒಂದು, ಅದು ಹಿಂದೂ ಸಮಾಜ ಇರ್ಬೋದು, ಮುಸ್ಲಿಂ ಸಮಾಜ ಇರ್ಬೋದು, ಜೈನರು ಇರ್ಬೋದು, ಸಿಖ್ ಇರ್ಬೋದು, ಬೌದ್ಧ ಇರ್ಬೋದು, ಯಾವುದೇ ಇರ್ಬೋದು, ನಾನು ಇಷ್ಟು ಮಾತ್ರ ಹೇಳಕ್ ಬಯಸ್ತೇನೆ, ಮುಸ್ಲಿಂ ಸಮಾಜ ಇದಕ್ಕಿಂತ ಆತಂಕ ಕೊಡುವಂತ ಅವಶ್ಯಕತೆ ಇಲ್ಲ. ಇವತ್ತು ನಮ್ಮ ಸರ್ಕಾರ ಇದೆ ರಾಜ್ಯದಲ್ಲಿ, ಇವತ್ತು ವಿಶೇಷವಾಗಿ ನಾವೆಲ್ಲರೂ ಇದ್ದೀವಿ. ನಾನಂತರೂ ಇವತ್ತು ದಿವಸ ಆ ಮುಸ್ಲಿಂ ಸಮಾಜದ ಕೆಲಸ ಒಂದ್ ವೇಳೆ ಇವರು ನಮ್ಮ ಯತ್ನಾಳ್ ಅವ್ರಿಗೆ ಮಾಡುವಂತ ಇಚ್ಛೆ ಇರ್ದಿದ್ರೆ ಅದೇ ನಿಲ್ಲದಲ್ಲ, ಯಾಕೆ ನಮ್ಮ ಸರ್ಕಾರ ಇದೆ, ನಾವು ಮಾಡ್ತೀವಿ. ಆಮೇಲೆ ನಾನು ಅದನ್ನು ಹೇಳಿದ್ದೇನೆ, ಈಗ ನಾನು ನಮ್ಮ ನಮ್ಮ ಆಫೀಸ್ನಲ್ಲೇ ಇವತ್ತೊಂದು ದಿವಸ ಆ ನಗರದ ಇವರಿಗೆ ಅವ್ರು ಬೇಡಾಗಿದ್ರೆ ಆ ಮುಸ್ಲಿಂ ಸಮಾಜಕ್ಕೆ ಎಲ್ಲರಿಗೂ ನಾನು ಹೇಳ್ಬಿಡ್ತೇನೆ, ಬರಪ್ಪ ನಮ್ಮ ಆಫೀಸ್ ಬರೀ, ನಿಮ್ ಏನ್ ಬೇಡಿಕೆಗಳದಾವಲ್ಲ, ನಿಮ್ಮ ನಿಮ್ಮ ಅಭಿವೃದ್ಧಿ ಏನಾಗಬೇಕು, ನಿಮ್ ಕೆಲಸಗಳು ನಮ್ಮ ಆಫೀಸ್ ಕೊಡಿ, ಅದನ್ನ ಮಾಡಿಸ್ಕೊಡುವಂತ ಜವಾಬ್ದಾರಿಯನ್ನು ನಾನು ಹೊರ್ತೇನೆ. ಹೀಗಾಗಿ ಈ ರೀತಿ ಯತ್ನಾಳ್ ಅವರು ಹೆದರಿಸುವಂತದ್ದು, ಈ ರೀತಿ ಅವಹೇಳನಕರ ಅಂತ ಸ್ಟೇಟ್ಮೆಂಟ್ ಕೊಡುವಂತದ್ದು, ಇದು ಮಾಡುವಂತದ್ದು ಸರಿಯಲ್ಲ, ಅವರಿಗೆ ಶೋಭೆ ತರುವಂತದ್ದು ಕೂಡ ಅಲ್ಲ. ಆಮೇಲೆ ಇವರಿಂದೇ ನಡೆಯೋದಿಲ್ಲ, ಯತ್ನಾಳ್ ಅವರಿಂದೇ ನಡೆಯೋದಿಲ್ಲ, ನಡ್ಸೋರು ನಾವು ಅದೀವಿ ಬಹಳಷ್ಟು ಜನ. ಏನು ಅದಕ್ಕೆ ಮುಸ್ಲಿಂ ಸಮುದಾಯಕ್ಕೆ ಎಲ್ಲಾ ರೀತಿಯ ಅಭಿವೃದ್ಧಿ ಆಗುವಂತದ್ದು, ಅವ್ರನ್ನ ರಕ್ಷಣೆ ಮಾಡುವಂತದ್ದು, ಅವ್ರನ್ನ ಇದು ಮಾಡುವುದಕ್ಕೆ ಒಂದು ಸಹ ನಾವು ಇದೀವಿ. ನಮ್ಮ ಸರ್ಕಾರ ಇದೆ, ಎಂ ಬಿ ಪಾಟೀಲ್ ವಿಶೇಷ ಆಸಕ್ತಿಯನ್ನು ವಹಿಸ್ಕೋತಾನೆ. ಸೊ ಹೀಗಾಗಿ ಏನು ನಾ ಬರೀ ಮುಸ್ಲಿಂ ಸಮುದಾಯ ಅಲ್ಲ, ಹಿಂದೂ ಸಮುದಾಯಕ್ಕೂ ಕೂಡ ನಾವು ಸಹ ನಾವು ಯಾರಿಗೆ ಅವ್ರ ಅಭಿವೃದ್ಧಿ ಏನೇ ಇದ್ರು ಕೂಡ ನಾವು ಯಾವತ್ತೂ ಮಾಡ್ಕೊಂಡ್ ಬಂದಿದ್ದೀವಿ. ಇವ್ರ ಹೆಂಗ್ ಬರೇ ಹಿಂದೂ ಸಮಾಜಕ್ಕೆ ಕಷ್ಟ ಮಾಡುವಂತದ್ದು ಅಥವಾ ನಾವು ಬರೀ ಮುಸ್ಲಿಂ ಸಮಾಜಕ್ಕೆ ಮಾಡ್ತೀವಿ ಅಂತಲ್ಲ, ಯಾವುದೇ ಒಂದು ಸಮಾಜ ಇರಲಿ. ನಿಮ್ಗೆ ಗೊತ್ತಿದೆ, ನಾನು ಆ ಸಚಿವನಿದ್ದಾಗ ಎಲ್ಲಾ ಜಾತಿ ವರ್ಗದವ್ರಿಗೂ ಕೂಡ ಅವರವರ ಅದು ಬೋವಿ ಇರ್ಬೋದು, ಆ ಮಾದಾರ ಚೆನ್ನ ಇರ್ಬೋದು, ಎಲ್ಲಾ ಸಮುದಾಯಗಳಿಗೂ ಹಾಲ್ಮ ಸಮಾಜ ಇರ್ಬೋದು, ಎಲ್ಲರಿಗೂ ಕೂಡ ನಾವು ಸೈಟ್ ಅನ್ನು ಕೊಟ್ಕೊಂಡು ಅದು ಇದು ಮಾಡಿಸುವಂತ ಡೆವಲಪ್ಮೆಂಟ್ ಮಾಡಿ, ಭಜಂತ್ರಿ ಸಮಾಜ ಇರ್ಬೋದು, ಎಲ್ಲರಿಗೂ ಮಾಡುವಂತದ್ದು ಮಾಡಿದೀವಿ. ಅದನ್ನ ಮುಂದುವರ್ಸ್ಕೊಂಡು ಹೋಗುವಂತ ಕೆಲಸ ನನ್ನದಿದೆ.
ಮತ್ತೆ ಪ್ರತ್ಯೇಕ ಉತ್ತರ ಕರ್ನಾಟಕ ಹೋರಾಟ ಮತ್ತೆ ಆರಂಭಿಸ್ತೀವಿ ಅನ್ನೋ ಮಾತುಗಳು ಕೇಳಿ.
ನೋಡಿ, ಅದು ಅದೇ ಹೇಳ್ತೇನಲ್ಲ, ಬಹಳಷ್ಟು ಮಂದಿ ಜನಕ್ಕೆ ಬಜೆಟ್ ಬಗ್ಗೆ ತಪ್ಪು ಕಲ್ಪನೆ ಇದೆ. ಈ ಬಜೆಟ್ ಅನ್ನ you to read with previous budget. Siddaramaiah ಅವರು ಮಂಡಿಸಿದ ಬಜೆಟ್ ಮತ್ತು ಈ ಬಜೆಟ್ ಅನ್ನು ಎರಡು ಒಟ್ಟಿಗೆ ಓದ್ಬೇಕು ನೀವು, ಎರಡು ಒಟ್ಟಿಗೆ ಓದಬೇಕು. ಆ ಸಿದ್ದರಾಮಯ್ಯ ಬಜೆಟ್ it stands good, ಅದು ನಡೀ ಮುಂದುವರಿತದೆ. ಅದ್ರ ಜೊತೆಗೆ ಇದನ್ನ ಆ ಆ ಇದು ಬಹಳಷ್ಟು ಜನಕ್ಕೆ ತಿಳಿದಿಲ್ಲ. ಆ ಎಚ್ ಕೆ ಪಾಟೀಲ್ ಅವರು ಹೇಳುವಂತದ್ದು ಅದು ಬೆಂಗಳೂರು ಸಿಟಿ ಬಗ್ಗೆ ಮಾತಾಡಿದ್ದಾರೆ ಅವರು. ಅವು ಎಲ್ಲಾರು ಕೂಡ ಬೆಂಗಳೂರು ನಗರದಲ್ಲಿ ಏನಾಗ್ತದೆ, ಮೆಟ್ರೋ ಆಗ್ಲಿ ಇದು ಆಗ್ಲಿ, ಅದು
ಸರ್, ಉತ್ತರ ಕನ್ನಡ ಬಗ್ಗೆ ಹೇಳ್ಯಾರ ಹೆಚ್ಚಾಗಿ ಅವರು.
ಗೊತ್ತು ಗೊತ್ತು ನನಗೆ, ನನ್ಗೆ ಗೊತ್ತಿದೆ. ಅದು ಅವ್ರು ಹೇಳುವಂತದ್ದು ಈಗ P P P model ಮೇಲೆ ಏನಾಗ್ತದಲ್ಲ ಬೆಂಗಳೂರು ಸಿಟಿಗೆ ಮೆಟ್ರೋ ಇರ್ಬೋದು. ಅದು ನಾನೇ ಸಚಿವನಾಗಿದ್ದಾಗ ಮೇಕೆದಾಟು ಮಾಡುವಾಗ ನಾನು ಕೇಳಿದ್ರು, ಮೇಕೆದಾಟು ಎಲ್ಲಿ ದುಡ್ಡು ತರ್ತೀನಿ ಅಂತ ಕೇಳಿದ್ರೆ ಯಾರೋ. ನಾನು ಹೇಳಿದೆ, ಮೇಕೆದಾಟು ತುರ್ತಾಡು ಬೆಂಗಳೂರು ನೀರಿಲ್ಲ, ಜನ ಖುಷಿಲಿಂದ ಕೊಡ್ತಾರೆ, ನಾವು ನೀರು ಕೊಡ್ತೀವಿ ಅಂದ್ರೆ. ಆ ಜನ ಏನು ದುಡ್ಡು ಕೊಡ್ತಾರೆ, ನೀರಿನ ಟ್ಯಾಕ್ಸ್ ಕೊಡ್ತಾರೆ, ಅದ್ರ ಮೇಲೆ ಅದು ಆರು ಸಾವಿರ ಕೋಟಿ ರೂಪಾಯಿ ನಾವು ಮೇಕೆದಾಟುವುದನ್ನ ನಾವು ಕಟ್ಟಲಿಕ್ಕೆ ಸಾಧ್ಯ ಆಗ್ತದೆ. ಆದ್ರೆ ಆ ರೀತಿಯಿಂದ ನಾವು ಪಿ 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 ಮಾಡ್ತೀವಿ ಅಂತ ಹೇಳಿ ಬಿ ಡಬ್ಲ್ಯೂ ಎಸ್ ಎಸ್ ಬಿ ಜೊತೆಗಳು
ಸರ್, ನೀವೀಗ ಹೀಗೆ ಸಮರ್ಥನೆ ಮಾಡ್ಕೊಂತೀರಿ. ಎಚ್ ಡಿ ದೇವೇಗೌಡರು ಕೇಳಿದ್ದಾರೆ, ಲಿಂಗಾಯತರು ಇಪ್ಪತ್ತು ಇಪ್ಪತ್ತೈದು ವರ್ಷ ಮುಖ್ಯಮಂತ್ರಿ ಆದಾಗ ಏನ್ ಮಾಡಿದ್ರು, ಅದನ್ನ ಯಾಕೆ ಯಾರು ಮಾತಾಡ್ತಿಲ್ಲ?
ಏನು ನೋಡಿ, ಯಾವುದೇ ಜಾತಿ ಮೇಲೆ ಅಥವಾ ಯಾವುದೇ ಭಾಗದ ಮೇಲೆ ಮಾತಾಡೋದು ಸರಿಯಾಗೋದಿಲ್ಲ. ಎಚ್ ಡಿ ದೇವೇಗೌಡರು ಮಾತಾಡಿದ್ರು ಕೂಡ ಅದು ತಪ್ಪೇ. ಎಲ್ಲರೂ ಎಲ್ಲರಿದ್ದಾಗ ಮಾಡಿರ್ತಾರೆ. ಈಗ ನಾನ್ ಸಚಿವನಾಗಿದ್ದೆ, ನಾನ್ ಸಚಿವನಾಗಿದ್ದಾಗ ಏನು ದಕ್ಷಿಣ ಕರ್ನಾಟಕ ಕೆಲಸ ಮಾಡಿಲ್ವಾ? ಎತ್ತಿನ ಹೊಳೆ ಮಾಡಿದ್ವಿ. ದಕ್ಷಿಣ ಕರ್ನಾಟಕದಲ್ಲಿ ಒಂದು ದಿವಸ ನಲವತ್ತು ಕೆರೆ ತುಂಬು ಯೋಜನೆಗಳು ಮಾಡಿದೀವಿ. ಚಾಮರಾಜನಗರ ಇರ್ಬೋದು, ಮೈಸೂರು ಇರ್ಬೋದು, ಎಲ್ಲನೂ ಕೂಡ ಮಾಡಿದೀವಿ. ಅಪ್ಪರ್ ಭದ್ರಾಕ್ಕೆ ನಾವು ಹಿಂದೆಂದೂ ಕೊಡಲಾದಷ್ಟು ದುಡ್ಡು ಕೊಟ್ಟಿದ್ದೀವಿ. ಇನ್ನು ಮುನ್ನೂರು ಮೀಟರ್ ಉಳಿದಿದೆ ಅಪ್ಪರ್ ಭದ್ರಾದಲ್ಲಿ ಅಜ್ಜಂಪುರ್ ಟನಲ್. ಆ ಮುನ್ನೂರು ಮೀಟರ್ ಅಜ್ಜಂಪುರ್ ಟನಲ್ ಕಟ್ ಮಾಡಿದ್ರೆ ನಾವು ಹದಿನೆಂಟು ಟಿ ಎಂ ಸಿ ಚಿತ್ರದುರ್ಗಕ್ಕೆ ನೀರು ಕೊಡ್ತೀವಿ. ಬಾಗ್ಶಾ ಬಾಬ್ ತುಮಕೂರು ಕೂಡ ಐತಿಹಾಸಿಕ ಕೆಲಸ, ಯಾರು ನೆನಪಾರ ಹೋಗ್ಬಿಟ್ಟಿದ್ರು ಅಪ್ಪರ್ ಭದ್ರಾ ಯೋಜನೆ. ಇನ್ನ ಮೂರು ತಿಂಗಳಲ್ಲಿ ಬಹುಶಃ ನಾವು ಅದನ್ನ ಅಜ್ಜಂಪುರಲ್ಲಿ ಕಂಪ್ಲೀಟ್ ಆಗ್ತದೆ. ಏಟೀನ್ ಟಿ ಎಂ ಸಿ ಚಿತ್ರದುರ್ಗಕ್ಕೆ ನೀರು ಹೋಗ್ತದೆ. ಯಾವ ರೀತಿ ಬಿಜಾಪುರದ ಪರಿಸ್ಥಿತಿ ಇದೆ ಅದೇ ರೀತಿ ಚಿತ್ರದುರ್ಗ ಪರಿಸ್ಥಿತಿನೂ ಕೂಡ ಇದೆ, ನಿಮ್ಗೆ ಗೊತ್ತಿದೆ.
ಅಲ್ಲ, ದೇವೇಗೌಡರು ಮತ್ತೆ ಯಾಕೆ ಆ ಹೇಳಿಕೆ ಕೊಟ್ರು ಸರ್? ಹಿರಿಯರಾಗಿ
ನಾನು ಕೇಳಿಲ್ಲ ಅದನ್ನ, ನಾನು ಯಾವ ಅರ್ಥದಲ್ಲಿ ನಾನು ಕೇಳಿಲ್ಲ, ಆ ನನಗೆ ಗೊತ್ತಿಲ್ಲ ನನಗೆ.
ನಿನ್ನೆ ಹುಬ್ಳಿನಲ್ಲೇ ಹೇಳಿದ್ದಾರೆ, ಮತ್ತೆ ಹುಬ್ಳಿನಲ್ಲೇ ಹೇಳಿದ್ದಾರೆ.
ಆ ನಾನು ಅದನ್ನ ಅಸರ್ಟನ್ ಮಾಡ್ಕೊಂಡು ಮಾತಾಡ್ತೇನೆ. ಅವ್ರು ಹಿರಿಯರು, ಅವ್ರು ಹೇಳಿದಾರೋ ಇಲ್ಲೋ ಎಷ್ಟೋ ಸಲ ಮಾಧ್ಯಮದಲ್ಲಿ ನಾವು ನೋಡ್ತಿರ್ತೀವಿ, ನಾವು ಹೇಳಿರಂಗಿಲ್ಲ, ಅವ್ರು ಹಾಕಿರ್ತಾರೆ.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್.
ಇದಿಷ್ಟು ಸದ್ಯದ ನ್ಯೂಸ್ ಡೀಟೇಲ್ಸ್. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ KTV news. ಸುದ್ದಿ ನೇರ ನಿರಂತರ.